ಕೆಆರ್ ಪೇಟೆ ಪಟ್ಟಣದ ಕಾಟೇಜ್ ಶಾಲೆಯಲ್ಲಿ ತಾಲ್ಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಶಿಕ್ಷಣ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಿ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಶಾಲೆಗೆ ಹೋಗಿ ಆಟವಾಡಿಕೊಂಡು ಪಾಠ ಕಲಿಯುವ ಚಿಕ್ಕ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ಕಂಟಕರಾಗಿ ಸಾಮಾಜಿಕ ಅನಿಷ್ಟ ಪದ್ಧತಿಯಾದ ಬಾಲಕಾರ್ಮಿಕ ಪದ್ಧತಿಯನ್ನು ಬೆಂಬಲಿಸದೆ ಮಕ್ಕಳ ಹಕ್ಕುಗಳನ್ನು ಸಂರಕ್ಷಣೆ ಮಾಡಿ ಸಾಮಾಜಿಕ ಅನಿಷ್ಟವಾಗಿರುವ ಬಾಲ ಕಾರ್ಮಿಕ ಪದ್ಧತಿಯ ನಿರ್ಮೂಲನೆಗೆ ಪಣ ತೊಡಬೇಕು ಎಂದು ಶಕುಂತಲಾ ಕರೆ ನೀಡಿದರು.
ಏನಕ್ಕೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ ಅಂತ ಗೊತ್ತಲ್ಲ? ಏನಕ್ಕೆ? ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ. ಹೌದು, ವಿಶ್ವ ಬಾಲ ಕಾರ್ಮಿಕರು ಅಂದ್ರೆ ಯಾರು? ಬಾಲ ಕಾರ್ಮಿಕರು ಅಂದ್ರೆ ಯಾರು? ಮಕ್ಕಳು, 14 ವರ್ಷ ಒಳಗಿರುವ ಮಕ್ಕಳನ್ನ ಅವರು ಎಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂದ್ರೆ ಒಂದು ಬಡತನಕ್ಕೆ ಒಳಪಟ್ಟು ಅಥವಾ ಪೋಷಕರ ನಿರ್ಲಕ್ಷ್ಯಕ್ಕೆ ಒಳಪಟ್ಟು ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದು ತಪ್ಪಲ್ವಾ? ಹಾಗಿದ್ರೆ ಏನ್ ಮಾಡ್ಬೇಕು ನಾವು? ಈಗ ನೀವೇ ಹೇಳಿದ್ರಿ, ಸಣ್ಣ ಮಕ್ಕಳು ಕೆಲಸ ಮಾಡೋದು ತಪ್ಪು. ಯಾಕೆ ತಪ್ಪು?
ಹೇಳಿ.
ಅವರು ಶಿಕ್ಷಣದಿಂದ ಏನಾಗಿದ್ದಾರೆ? ಹೌದು, ದೂರ ಆಗಿದ್ದಾರೆ. ಏನಾಗುತ್ತೆ ಮುಂದೆ? ಅವರಿಗೆ ಶಿಕ್ಷಣ ಇಲ್ಲ ಅಂತಂದ್ರೆ ಏನಾಗುತ್ತೆ? ದೊಡ್ಡವರಾದ್ಮೇಲೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗ್ತಾರೆ. ಹೌದು, ಯಾಕೆ ಈ ಥರ ಆಗ್ತಾ ಇದೆ? ಮೇನ್ ರೀಸನ್ is ಬಡತನ. ಹೌದಾ? ಕೆಲಸ ಮಾಡಕ್ ಹೋಗೋದೇ ಬಡತನದಿಂದ ಮೇನ್ ರೀಸನ್. ಹೋಗಿ ಮತ್ತೆ ಅವ್ರು ಕೆಲಸ ಮಾಡಿಕೊಂಡು ಅವ್ರಿಗೇನು ಊಟ ಸಿಕ್ಕಿದ್ರೆ ಸಾಕು ನಮಗೆ ಅನ್ನೋ ಥರ ಇರ್ತಾರೆ. ಹೌದಾ? ಅವ್ರಿಗೆ ಏನಾಗುತ್ತೆ ಮುಂದೆ, ನಮ್ಮ ಭವಿಷ್ಯ ಏನು ಅಂತ ಅವರಿಗೆ ಗೊತ್ತಾಗೋದಿಲ್ಲ. ಸೊ ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ಶಾಲಾ ಇದರಲ್ಲಿ ಆಯೋಜನೆ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ಅವ್ರಿಗೆ ಒಂದು ಅರಿವನ್ನ ಮೂಡಿಸುವುದು, ಜಾಗೃತಿಯನ್ನ ಮೂಡಿಸುವುದು. ನೀವೆಲ್ಲ ಇವಾಗ ಕೇಳ್ತಾ ಇದ್ದೀರಾ ಏನಕ್ಕೆ ಅಂತ, ಹೌದಾ? ನೀವೇನ್ ಮಾಡ್ತೀರಾ ಮನೆಗೆ ಹೋಗಿ?
ಏನ್ ಮಾಡ್ತೀರಾ? ತಂದೆ ತಾಯಿ ಮನೆಯಲ್ಲಿ ಕೆಲಸ ಮಾಡಬಾರ್ದು ಅಂತ ಅಲ್ಲ, ನೀವು ಕೆಲಸ ಮಾಡಬೇಕು, ಅಮ್ಮನಿಗೆ ಹೆಲ್ಪ್ ಮಾಡ್ಕೊಡ್ಬೇಕಲ್ವಾ? ಸೊ ಈ ಒಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಈ ಒಂದು ಅಂಗವಾಗಿ ಬಾಲ್ಯ ಕಾರ್ಮಿಕತೆಯನ್ನ ನಿರ್ಮೂಲನೆ ಮಾಡುವ ಗುರಿಯನ್ನಿಟ್ಟುಕೊಂಡು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಇನ್ the year 2002ನಲ್ಲಿ ILO, International Labour Organisation, ಪ್ರತಿ ವರ್ಷ ಜೂನ್ 12ನೇ ತಾರೀಕೊಂದು ಈ ಒಂದು ದಿನಾಚರಣೆಯನ್ನ ಮಾಡ್ತಾರೆ, ಹೌದಾ? ಈ ಒಂದು ಸಣ್ಣ ಮಕ್ಕಳನ್ನ ಸಣ್ಣ ವಯಸ್ಸಿನಲ್ಲಿ ಅವ್ರನ್ನ ಕೆಲಸಕ್ಕೆ ಹಚ್ಚೋದು, ಅದನ್ನ ಕಡಿಮೆ ಮಾಡಲಿಕ್ಕೆ, ಅಂದ್ರೆ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಇನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳಿ. ಮತ್ತೆ ನೀವು ನಿಮ್ಮ ಮನೆಯಲ್ಲಿ ಹೋಗಿ ಯಾರ್ಯಾರು ಈ ಥರ ಎಲ್ಲ ಆಲ್ಮೋಸ್ಟ್ ಎಲ್ಲ ಡೆವಲಪ್ಡ್ ಕಂಟ್ರೀಸಲ್ಲೇ ಈ ಥರ ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಂಡಿರೋದು.
ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಪ್ರತಿಜ್ಞಾವಿಧಿ ಬೋಧಿಸಿ ಮಾತನಾಡಿ, 15 ವರ್ಷದ ಒಳಗಿನ ಮಕ್ಕಳ ಹಕ್ಕುಗಳನ್ನು ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಗೌರವಿಸಿ ಮಕ್ಕಳನ್ನು ದುಡಿಮೆಗೆ ಬಳಸಿಕೊಳ್ಳದೆ ಶಾಲೆಗೆ ಕಳಿಸಿ ವಿದ್ಯಾವಂತರನ್ನಾಗಿ ಮಾಡಿಸಿ ಸಮಾಜಕ್ಕೆ ಕೊಡುಗೆ ನೀಡಬೇಕು. ಬಾಲಕಾರ್ಮಿಕ ಪದ್ಧತಿಯನ್ನು ಬೆಂಬಲಿಸಿ ಮಕ್ಕಳನ್ನು ದುಡಿಸಿಕೊಂಡರೆ ಕ್ರಿಮಿನಲ್ ಪ್ರಕರಣ ದಾಖಲಿಸುವ ಜೊತೆಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗುವುದು ಎಂದು ಕೃಪಾ ಎಚ್ಚರಿಸಿದರು.
ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನವಾದ ಇಂದು ಪ್ರಮಾಣ ಮಾಡುತ್ತೇನೆ.
ವಿದ್ಯಾರ್ಥಿಗಳು, ಈ ದಿನ ಆಗಲೇ ಮೇಡಮ್ ಹೇಳಿದಾಗೆ ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ ಯಾಕೆ ಆಚರಿಸ್ತಾರೆ ಅಂತ ಹೇಳಲಾಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ, 14 ವರ್ಷದಿಂದ ಕೆಳಗಡೆ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಒಡ್ಬಾರ್ದು, ಅದು ತಪ್ಪು. ಈ ರೀತಿ ಕಂಡು ಬಂದಲ್ಲಿ ಯಾರು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ, ಮಾಲೀಕರು ಮತ್ತೆ ಕೆಲಸ ಮಾಡೋರು ಇಬ್ರಿಗೂ ಶಿಕ್ಷೆ ಆಗುತ್ತೆ. ಎಷ್ಟು ವರ್ಷ ಶಿಕ್ಷೆ ಆಗುತ್ತೆ? 6 ತಿಂಗಳಿಂದ ಹಿಡಿದು 2 ವರ್ಷದವರೆಗೂ ಶಿಕ್ಷೆ ಆಗ್ತದೆ. ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತಲು ಯಾವುದೇ ಕಾರ್ಖಾನೆ ಇರಲಿ ಅಥವಾ ಕೈಗಾರಿಕೆಗಳಿರಲಿ, ಅಲ್ಲಿ 14 ವರ್ಷಕ್ಕಿಂತ ಚಿಕ್ಕ ಮಕ್ಕಳಿದ್ರೆ ಅವರನ್ನ ದಯವಿಟ್ಟು ಕನ್ಸರ್ನ್ ಅಥಾರಿಟಿ ಇಲ್ಲಿದ್ದಾರೆ, ಲೇಬರ್ ಇನ್ಸ್ಪೆಕ್ಟರ್ ಇದ್ದಾರೆ, ಅಥವಾ ನ್ಯಾಯಾಲಯಕ್ಕೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮ್ ಮಾಡಿ. ನೀವು ಕೂಡ ಮಕ್ಕಳಿದ್ದೀರಾ, ನಿಮ್ಮ ತಂಗಿ ತಮ್ಮ ಥರನೇ ಅವರು ಕೂಡ, ಅವ್ರಿಗೂ ಒಳ್ಳೆ ಶಿಕ್ಷಣ ಸಿಗಬೇಕು. ಸೊ ಹಾಗಾಗಿ ನಿಮ್ಮ ಕಣ್ಣಿಗೆ ಸಿಕ್ಕಿದ್ರೆ ಯಾರನ್ನ ಆ ಥರ ತಪ್ಪು ಆಗ್ತಿದೆ ಅಂತ ಕಂಡು ಬಂದಲ್ಲಿ ಕನ್ಸರ್ನ್ ಅಥಾರಿಟಿಗೆ ಇನ್ಫಾರ್ಮ್ ಮಾಡಿ. ಮತ್ತೆ ಇನ್ನೊಂದು ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ, ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ ನಮ್ಮ ಕೋರ್ಟ್ನಲ್ಲಿದೆ. ಈಗ ನಿಮ್ಮ ತಂದೆ ತಾಯಿ, ಅಜ್ಜಿ ತಾತ, ಚಿಕ್ಕಮ್ಮ ಚಿಕ್ಕಪ್ಪ, ಅತ್ತೆ ಮಾವ ಯಾರೇ ಇದ್ರು, ಅವರ ಕೇಸ್ಗಳು ಯಾವುದೇ ಇದ್ರು, ಯಾವುದೇ ರೀತಿ ಇದ್ರು ಲೋಕ ಅದಾಲತ್ ಅಂತ ಆಗ್ತಾ ಇದೆ ಮುಂದಿನ ತಿಂಗಳು 13 7ನೇ ತಿಂಗಳು 13ನೇ ತಾರೀಕಿಗೆ. ಸೊ ಹಾಗಾಗಿ ಯಾವುದೇ ಕೇಸ್ಗಳಿದ್ರು ಕೂಡ ನೀವು ಬಂದು ಇಲ್ಲಿ ರಾಜಿ ಮಾಡ್ಕೋಬೋದು. ಅಂದರೆ ವಿಭಾಗ, ಪಾರ್ಟಿಷನ್ ಸೂಟ್ಸ್ ಅಂತ ಹೇಳ್ತಾರೆ. ನಮ್ಮ ಭಾಗಾಂಶ ಬೇಕು ಅಂತ ಹಾಕೊಂಡಿರ್ತಾರೆ ಮಕ್ಕಳು ತಂದೆ ಅಗೇನ್ಸ್ಟು, ಅಜ್ಜಿ ತಾತ ಅಗೇನ್ಸ್ಟು, ಅದೆಲ್ಲ ತುಂಬಾ ವರ್ಷಗಳಿಂದ ನಡೀತಾ ಇರ್ತವೆ. ಸೊ ಹಾಗಾಗಿ ನೀವು ಒಪ್ಪಿಗೆಯ ಮೇರೆಗೆ ಮಾತಾಡ್ಕೊಂಡು ಬಂದು ಪಾರ್ಟಿಷನ್ ಸೂಟ್ಸ್ ಆಗಲಿ, ಅಥವಾ ನಮ್ಮ ಜಾಗನ ಅವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಆಗಲಿ, ಅಥವಾ ಇನ್ನ ಯಾವುದೇ ಪ್ರಕರಣಗಳಾಗಲಿ ನೀವು ಬಂದು 13ನೇ ತಾರೀಕು 7ನೇ ತಿಂಗಳು ಮುಂದಿನ ತಿಂಗಳಲ್ಲಿ ರಾಜಿ ಮಾಡ್ಕೋಬೋದು. ಸೊ ಹಾಗಾಗಿ ನಿಮ್ಮ ಅಜ್ಜಿ ತಾತ ಮನೇಲಿ ಯಾರೇ ದೊಡ್ಡವರಿದ್ರು ಕೂಡ ಇಂಥ ಕೇಸ್ಗಳನ್ನ ನಿಮ್ಮ ವಕೀಲರಿಗೆ ತಿಳಿಸಿದ್ರೆ ಅವ್ರು ಬಂದು ಕೋರ್ಟ್ನಲ್ಲಿ ರಾಜಿ ಮಾಡ್ಕೋಬೋದು.
ಅಪರ ಸಿವಿಲ್ ನ್ಯಾಯಾಧೀಶರಾದ ಅರ್ಪಿತಾ, ತಹಸೀಲ್ದಾರ್ ನಿಸರ್ಗಪ್ರಿಯ, ವಕೀಲರ ಸಂಘದ ಅಧ್ಯಕ್ಷ ರವಿಶಂಕರ್, ಕಾರ್ಯದರ್ಶಿ ರಾಜೇಗೌಡ, ಸಹಾಯಕ ಸರ್ಕಾರಿ ಅಭಿಯೋಜಕ ಶಿವಪ್ಪ, ಅಕ್ಷರ ದಾಸೋಹ ಯೋಜನೆ ಸಹಾಯಕ ನಿರ್ದೇಶಕ ಮಂಜುನಾಥ್, ಪಟ್ಟಣದ ಬಾಲ ಯೇಸು ಚರ್ಚಿನ ರೆವರೆಂಡ್ ಫಾದರ್ ಪೌಲ್ವಿಸ್ ಥಾಮಸ್, ಕಾಟೇಜ್ ಶಾಲೆಯ ಮುಖ್ಯ ಶಿಕ್ಷಕಿ ಏಮಿಲ್ಡಾ ಕ್ವಾಡ್ರಸ್ ಪಿಂಟೋ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೀತಾರಾಮ್, ತಾಲ್ಲೂಕು ಕಾರ್ಮಿಕ ನಿರೀಕ್ಷಕ ಗಂಗಾಧರ್ ಸೇರಿದಂತೆ ವಕೀಲರ ಸಂಘದ ಉಪಾಧ್ಯಕ್ಷ ದಿನೇಶ್, ನಿರಂಜನ, ಎಚ್. ರವಿ ಸೇರಿದಂತೆ ವಕೀಲರ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.